ಕಥೆ ಕೆಟ್ಟ ಬಾಯಿಗೆ ತಕ್ಕ ರಸ. ಶ್ರೀಮಂತಳಾದ ಶೇಷಮ್ಮನಿಗೆ ನೆರೆಯವಳಾದ ಶ್ರೀಮಂತೆ ಪಾರಮ್ಮನನ್ನು ಕಂಡರಾಗದು. ಅವರಿಬ್ಬರಿಗೂ ಬೇಕಾದವಳಾಗಿ ಮೂರನೆಯ ಮನೆಯ ನೀರದಮ್ಮನು. ಬಡವಳಾದುದರಿಂದ ಇಬ್ಬರಿಗೂ ಸಹಾಯಕಳಾಗಿಯೂ ಇದ್ದಳು. ಒಂದು ದಿನ ಪಾರಮ್ಮ ದನ ಕೊಂಡುಕೊಳ್ಳಲು ಸ್ವತಃ ಸಂತೆಗೆ ಹೋದಳೆಂದು ನೀರದಮ್ಮನಿಂದ ತಿಳಿದು ಶೇಷಮ್ಮ, ಅವಳೇನ್ ದನ ಕೊಂಡ್ಕೊಂಡಾಳು ಮೂದೇವಿ, ಕೈಯಲ್ಲಿದ್ದ ಹಣವೆಲ್ಲ ಕಳ್ಕೊಂಡು ಬರ್ತಾಳೆ ಎಂದಳು. ತಾನು ಹೇಳಿದಂತೆಯೇ ಆಗಲೆಂಬುದು ಶೇಷಮ್ಮನ ಆಶೆ. ಸಾಯಂಕಾಲ ಪಾರಮ್ಮ ಬರಿಗೈಯಿಂದ ಬರುವುದನ್ನು ನೋಡಿ ಶೇಷಮ್ಮನಿಗೆ ಸಮಾಧಾನವಾಯಿತು. ಸ್ವಲ್ಪ ಹೊತ್ತಿಗೆ ನೀರದಮ್ಮ ಶೇಷಮ್ಮನ ಬಳಿಗೆ ಬಂದಳು. ನೋಡಿದ್ಯಾ ನೀರ್ದಾ, ಆ ಪಾರು ನಾನಂದ್ಕೊಂಡ ಹಾಗೆ ಹಣವಷ್ಟು ಕಳೆದುಕೊಂಡು ಬಂದಿದ್ದಾಳೆ. ಇನ್ನು ಅವಳ ಗಂಡ ಎನ್ನುವಷ್ಟರಲ್ಲಿ ನೀರದಮ್ಮ, ಹಾಗಿಲ್ಲ ಶೇಷಮ್ಮ, ಪಾರಮ್ಮ 600 ರೂಪಾಯಿ ಕೊಟ್ಟು ದನ ತಕ್ಕೊಂಡು ಬರುವಾಗ ಪಕ್ಕದ ಊರಿನ ಸಾಹುಕಾರರು ಅದನ್ನು ನೋಡಿ ಬಿಡಲು ಮನಸ್ಸು ಬಾರದೆ 1000 ರೂಪಾಯಿಗೆ ಆ ದನವನ್ನ ತನಗೇ ಕೊಡುವಂತೆ ಕೇಳಿದ್ರಂತೆ. 400 ರೂಪಾಯಿ ಲಾಭ ಏಕೆ ಬಿಡಬೇಕು ಅಂತ ಪಾರಮ್ಮ ಅವರಿಗೆ ದನವನ್ನ ಕೊಟ್ಟು 1000 ರೂಪಾಯಿಯೊಂದಿಗೆ ಬಂದಿದ್ದಾಳೆ. ಅದೃಷ್ಟ ಒತ್ತಾಯ ಮಾಡಿಕೊಡುವುದೆಂದರೆ ಅದೇ ನೋಡಿ ಎಂದುದನ್ನು ಕೇಳಿ ಶೇಷಮ್ಮನ ಬಾಯಿಗೆ ಬೇವಿನ ರಸ ಇಳಿದ ಹಾಗಾಯಿತು.
ಮಾರನೆಯ ದಿನ ಶೇಷಮ್ಮನು ಪೇಟೆಗೆ ಹೋಗಿ ಒಂದು ದನವನ್ನು ತೆಗೆದುಕೊಂಡು ಸಾಹುಕಾರರ ಮನೆ ಮುಂದೆ ಬರುತ್ತಾಳೆ. ಆಗ ಸಾಹುಕಾರರಿಗೆ ಕೇಳಿ, ದನ ಚೆನ್ನಾಗಿದೆ, ಕೊಂಡುಕೊಳ್ಳುತ್ತೀರಾ ಎಂದು ಕೇಳಿದಾಗ ಸಾಹುಕಾರ, ಬೇಡ, ನೆನ್ನೆನೇ ತೆಗೆದುಕೊಂಡಿದ್ದೇನೆ ಅಂದಾಗ ಅವಳಿಗೆ ತನ್ನ ತಪ್ಪಿನ ಅರಿವಾಗಿ ಊರಿಗೆ ಮರಳುತ್ತಾಳೆ.
ಕೆಟ್ಟ ಬಾಯಿಗೆ ತಕ್ಕ ರಸ. ಈ ಕಥೆಯಿಂದ ತಿಳಿಯಬಹುದಾದ ನೀತಿ ಏನೆಂದರೆ ಅತಿಯಾಸೆ ಗತಿಗೇಡು. ಈ ಕಥೆಯಲ್ಲಿ ಬಂದಿರುವ ಕೆಲವು ಪದಗಳನ್ನು ಗಮನಿಸಿ. ಶ್ರೀಮಂತೆ, ಪಾರಮ್ಮ, ಸ್ವತಃ, ನೋಡಿದ್ಯಾ, ಎನ್ನುವಷ್ಟರಲ್ಲಿ, ಕೈಯಲ್ಲಿದ್ದ, ಅದೃಷ್ಟ, ಶೇಷಮ್ಮ. ಕೆಲವು ಅಕ್ಷರಗಳ ಕೆಳಗೆ ಪುಟ್ಟ ಅಕ್ಷರಗಳು ಕಾಣಿಸ್ತಿದೆ ಅಲ್ವಾ? ಅವುಗಳೇ ಒತ್ತಕ್ಷರಗಳು. ಒತ್ತಕ್ಷರಗಳಲ್ಲಿ ಎರಡು ಪ್ರಕಾರಗಳು: ಸಜಾತೀಯ ಒತ್ತಕ್ಷರ, ವಿಜಾತೀಯ ಒತ್ತಕ್ಷರ. ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ಒತ್ತಕ್ಷರವಾಗಿ ಬರುವುದು ಸಜಾತೀಯ ಒತ್ತಕ್ಷರ. ಉದಾಹರಣೆಗೆ ಬೆಳ್ಳುಳ್ಳಿ, ಅಚ್ಚರಿ, ಮಗ್ಗ, ತೊಟ್ಟಿಲು, ಕಡ್ಡಾಯ. ವ್ಯಂಜನಾಕ್ಷರಗಳಿಗೆ ಬೇರೆ ಅಕ್ಷರಗಳು ಒತ್ತಕ್ಷರಗಳಾಗಿ ಬಂದರೆ ಅದನ್ನ ವಿಜಾತೀಯ ಒತ್ತಕ್ಷರ ಎನ್ನುತ್ತೇವೆ. ಉದಾಹರಣೆಗೆ ಭಕ್ತ, ರತ್ನ, ಖಡ್ಗ, ರಾಜ್ಯ, ಅಕ್ಷಿ.